ಸೋಮವಾರ ಡಿಸ್ಚಾರ್ಜ್ ಆಗಿದೆ ಸರ್. ಸ್ವಲ್ಪ ಐದೈದು ನಿಮಿಷಕ್ಕೆ ಬೇರೆ ಬೇರೆ ಮಾತು ಮಾತಾಡ್ತಾರೆ ಸರ್. ಅವ್ರ ಮಮ್ಮಿ ಒಂದು ಟಾಪಿಕ್ ಚೇಂಜ್ ಮಾಡಿಬಿಡ್ತಾರೆ ರೀ. 5 ನಿಮಿಷಕ್ಕೆ ಹಿಂಗೆ ಮಾತು ಮಾತಾಡ್ತಾನೆ ಚೇಂಜ್ ಮಾಡ್ತಾರೆ ಮಾತು.
ಸುಭಾಷ್. ಸಿಗಲಿಲ್ಲ.
ಹುಡುಗ.
ಅದ್ರಾಗ ಐತಿ.
ಆ ಹುಡುಗನ ಅಪ್ಪರಿ.
ಸಮಾಜ.
ಇಲ್ಲಿ ಬಾಪ.
ಬರ್ತ.
ಸರ್, 5 ನಿಮಿಷಕ್ಕೊಮ್ಮೆ 5 ನಿಮಿಷಕ್ಕೊಮ್ಮೆ ಮಾತು ಚೇಂಜ್ ಮಾಡ್ತಾರೆ.
ಡಾಕ್ಟರ್ ಏನು ಹೇಳ್ತಾರೆ?
ಡಾಕ್ಟ್ರ್ ಇಲ್ಲ, ನಾರ್ಮಲ್ ಅಂತಂದು ಡೇ ಬೈ ಡೇ ಹೋಗಿ ಕರೆಕ್ಟ್ ಆಕಾರ ಅವರು.
ಹಾಂ,
ಸಾಕು ನನಗೆ ಅಂತಂದು.
ಸರ್ಜರಿ ಏನಾದ್ರು ಮಾಡಿದ್ರಾ?
ಹಾಂ, ಒಂದು ಮೂರು ಸತಿ ಹೊಡೆದಾರೆ ಸರ್ ಅವ್ರು ಕೊಡಲಿ.
ಹಾಂ.
ಪೂರ್ತಿ ಫ್ಯಾಮಿಲಿ ಮೇಲೆ ಅವರು. ನಾವು ಇಟ್ಟರು ಸಿಕ್ಕಿದ್ದಂದ್ರೆ ಅವತ್ತು ಇಷ್ಟರೂ ಕೊಲ್ತಿದ್ದೇವೆ ಸರ್.
ಹ್ಞೂ.
ಮೊನ್ನೆಗೂ ಇದು ಹೊಟ್ಟಿಗೆ ಹೊಡೆದಾರೆ ಕೊಡ್ಲಿ ತೊಗೊಂಡು. ಆಕಿ ಹೆಂಗೆ ಬೇಕಾ ಸರ್, ಆಕಿ ಇದ್ದಾಗ ಸರ್, ಆಕಿನ ಒಂಥರ ಕುರಿ ಕಡ್ದಂಗೆ ಮಾಡ್ಯಾರ ಸರ್. ಅಷ್ಟು ಕೆಟ್ಟದಾಗಿ ಹೊಡೆದಾರ ಸರ್ ಮೊನ್ನೆ. ಮತ್ತು ನಮ್ಮ ತಂಗಿ.
ಇಲ್ಲ,
ಇಲ್ಲ, ಹಾಂ, ಅಲ್ಲಿ.
ಕುಂದ್ರ ಬೇಕಾದ ಕರಿ. ತಂಗಮ್ಮ ಕರಿ, ನಾಗಮ್ಮನ ಕರಿ.
ನಾನು ನಮ್ಮ ತಂಗಿ ಅವತ್ತು.
ಇಲ್ಲ, ಸ್ವಲ್ಪ ಸರಿ, ಸ್ವಲ್ಪ
ಹೋಮ ಹೋಮ.
ಸ್ವಲ್ಪ ಬರೋ ದಾರಿ ದಾರಿ ಕೊಡ್ರಿ ಇಲ್ಲಿ ಒಂಚೂರು ಒಳಗಿಂದ ಬರೋರಿಗೆ.
ಏ ಹೋಮ, ಸ್ವಲ್ಪ ಹೊರ ಬಿಟ್ರಿ ಎಲ್ಲರೂ, ಸಾಕು.
ನೀವು ಬಂದಿರಿ.
ಅಲ್ಲೇ
ಹಿಂದೆ ಸರ್, ಹಿಂದೆ ಸರ್.
ಸ್ವಲ್ಪ ಹಿಂದೆ ಸರಿ ಬಿಟ್ರಿ ಸ್ವಲ್ಪ.
ಬಾ.
ಸ್ವಲ್ಪ ಹಿಂದಕ್ಕೆ ಸರ್ ಕೊಡ್ರಿ ನೀವು ಈ ಕಡೆ.
ಹಾ, ಬನ್ನಿ.
ಯಾರಿದು?
ಈಗ
ಎರಡು ಗೊಳ್ಳ.
ನಮ್ಮ ತಂಗಿ, ಸಣ್ಣ ತಂಗಿ ಮನ್ಯಾಗ ಇದ್ರು ಸರ್ ಆ ಟೈಮ್ನಾಗ.
ಹುಡುಗಿ ತಂಗಿ.
ಬರ್ರಿ.
ನಮ್ಮ ಅಪ್ಪಾಗ ಅಟ್ಯಾಕ್ ಮಾಡಿದಾರೆ ಸರ್. ನಮ್ಮ ಅಪ್ಪಾಜಿ ತಪ್ಪಿಸ್ಕೊಂಡ್ರು.
ಅವ್ರ ತಂಗಿ.
ಟ್ಯಾಕ್ಟ್ರಿ ಹೊಡೆದಿಂದ ನಮ್ಮ ಅಪ್ಪಾಜಿ ತಪ್ಪಿಸ್ಕೊಂಡ್ರು ಸರ್. ಆಮೇಲೆ ನನಗೆ ನಮ್ಮ ಅಮ್ಮ ಎದುರಿಸಿ ನನ್ನ ಅಲ್ಲಿ ಕರೆಸ್ಕೊಂಡ್ರು ಸರ್ ಅವರು. ನಾನು ತಪ್ಪಿಸ್ಕೊಂಡು ಹೋದೆ ಸರ್. ಆಮೇಲೆ ಅವ್ರು ಏನು ಮಾಡಿದ್ರು, ಮನೆಗೆ ಡೈರೆಕ್ಟ್ ಬಂದು ನಮ್ಮ ಮಮ್ಮಿ ಅಲ್ಲೇ ಸಿಕ್ಬಿಟ್ಟಾಳ್ರಿ ಅವ್ರಿಗೆ. ನಮ್ಮನ್ನು ನೋಡಕ್ಕಂತ ನಮ್ಮ ಮಾವರು ಅಲ್ಲೇ ಹೊಡೆದಾರೆ ಸರ್. ಮನೆಯೊಳಗೆ ನಮ್ಮ ತಂಗಿ ಅವರು.
ಅದೆಷ್ಟು ಎಷ್ಟು ಟೈಮ್ ಆಯಿತು ನೀವು?
ಒಂದು 6 ಗಂಟೆ ಅಂದ್ರೆ ಬಂದಾರ ಸರ್ ಅವ್ರು ಇಲ್ಲಿ.
ಹಾಂ, 6 ಗಂಟೆಗೆ ಇಲ್ಲಿ ಬಂದವ್ರೆ.
ಹಾಂ ಸರ್. ಬಂದು ನಮ್ಮ ತಂಗಿ ಅವ್ರು ನೋಡಿ ಕದ ಹಾಕೊಂಡಾರ ಸರ್. ಕದ ಒಡೆದ ಬಿಟ್ಟಾರ್ರಿ. ಕಡ್ದ ಗಾಡ್ಸೋದ್ರಿ, ಅದು ಚಿಲ್ಕ ತಪ್ಪಿಟ್ಟೈತ್ರಿ. ನಮ್ಮ ತಂಗಿ ಇಲ್ಲಿ ಕೊಡ್ಲಿಂದ ಹೊಡೆದಾರ್ರಿ. ನಮ್ಮ ತಂಗಿ ಸ್ಟಿಚ್ ಅದಾವೆ ಸರ್ ಇನ್ನು. ಮತ್ತು ಈ ಕೈ ಪೂರ್ತಿ ಇದಾಗೈತೆ, ಇದಾಗೈತೆ ಸರ್.
ಬೇಡ ಬೇಡ, ತೆಗಿಬೇಡ.
ಮತ್ತು ಮೊನ್ನೆ ಹಂಗಾಸಿ ಏನು ಹೊರಗೆ ಸಿಕ್ಕಾಳಲ್ಲ ಸರ್ ಆಕಿ ಇಬ್ಬರು.
ಮಾನ್ಯ ಎಲ್ಲಿದ್ದು?
ಮೊನ್ನೆ ಒಳಗೆ ಇದ್ಲು ಸರ್. ಹಂಗಾಸಿ ಬಂದು ಇಲ್ಲಿ ಟ್ಯಾಕ್ಟ್ರಿ ಸಂಧ್ಯಾಗ ಸಿಕ್ಬಿಟ್ಲು ರೀ ಆಕಿ. ಹಂಗೆ ಬಂದು ಹೆಂಗೆ ಬೇಕಾದಂಗೆ ಹೊಡೆದ್ರು.
ಇಲ್ಲಿ ಟ್ರ್ಯಾಕ್ಟರ್ ಇಟ್ಟಿದ್ರು ಹೊರಗಡೆ.
ಟ್ಯಾಕ್ಟರ್ ಇತ್ತು ಸರ್, ಟ್ಯಾಕ್ಟರ್.
ಹೊರಗೆ ಟ್ರ್ಯಾಕ್ಟರ್ ಐತ್ರಿ ಇದು, ಅಲ್ಲಿ ಹೊರಗಡೆ ಇಟ್ಟಿದ್ರ.
ಅವ್ರದ್ದೇ ಬಂದಿರೋ ನಿಮ್ಮ ಟ್ರ್ಯಾಕ್ಟ್ರು.
ಈ ಇವ್ರದ್ದು ಐತ್ರಿ. ಹಾ, ಅದು ಸಂದೇಶ ಸಿಕ್ಕೊಂಡ್ಬಿಟ್ಲ್ರಿ ಆಕಿ.
ಸರ್, ಅದನ್ನ ಯಾವ ಥರ ಮಾಡ್ಯಾರ, ಇದ್ರ ಬದ್ರ ಹಿಂಗೆ ಅದ್ರ ಇದ್ರ ಬದ್ರ ನಿಂತು ಹೊಡೆದಾರ ಸರ್. ಅಷ್ಟು ಕೆಂಪಾಗಿ ಹೊಡೆದಾರ ಸರ್ ಆಕಿ.
ಯಾರ್ಯಾರಿದ್ರು ಹೊಡಿ ಹೊತ್ನಾಗ ಅವರು? ಅವರಪ್ಪ
ಆಕಾಶ್ ಗೌಡ ಮತ್ತು ಪ್ರಕಾಶ್ ಗೌಡ.
ಅಲ್ಲ, ಆಕಾಶಗೌಡ ಅವ್ರ ಕಾಕಾನ.
ಹಾಂ, ಕಾಕ ಇಬ್ಬರು ಆಕಿನ ಹೊಡೆದ್ರು.
ಹಾಂ.
ಮತ್ತು ನಮ್ಮ ದೊಡ್ಡಪ್ಪನ ನೋಡಕ್ಕೆ ಬಂದಾಗ ನಮ್ಮ ದೊಡ್ಡಪ್ಪನೂ ಹೊಡೆದಾರ ರೀ.
ಹ್ಞೂ.
ನಮ್ಮ ತಂಗಿಗೆ ಇದು ಸ್ಪ್ರಿಂಕ್ಲರ್ ಪೈಪ್ ತೊಗೊಂಡು ಕೈಗೆ ಹೊಡೆದ್ಬಿಟ್ಟಾನ.
ನಾ ಏನೋ ಬಾಯಕತ್ತಿ ಅಂತ ಬನ್ನಿರಿ ಸರ.
ಹ್ಞೂ.
ಬಂದ ಕೂಡಲೇ ಅಂತಂದ್ರೆ ಆ ಈರಂಗೌಡ ಅನ್ನವ ಸ್ಪ್ರಿಂಕ್ಲರ್ ಪೈಪ್, ಕಬ್ಬಿಣ ಪೈಪ್ ಅದನ್ನು ತೊಗೊಂಡು ತಲೆಗೆ
ಈಕಿಗೆ ಏನಂತ ಹೇಳ್ತಾನೆ ಸರ್, ನೀನು ಒಬ್ಬಾಕಿರ ಸಾಕ್ಷಿ, ನಾವು ಬಂದು ಹೊಡೆದೇವು ಅಂತ ಹೇಳಾಕಿಲ್ಲ ನೀನು ಅಂತಂದು.
ಅಷ್ಟೇ.
ಹೊಡೆದು ಬಿಟ್ನು ರೀ. ನನಗೆ ಏನೂ ಗೊತ್ತೇ ಇಲ್ಲ ರೀ, ಬಳ್ಕೊಂಡು ಬಿದ್ದೆ.
ಬಿದ್ದು ಬಿಟ್ಟೆ ನೀನು ಕೆಳಗೆ. ಹ್ಞೂ.
ಎಷ್ಟು ವರ್ಷದಿಂದ ಗೊತ್ತಿತ್ತು ನಿಂಗೆ ಸಂಸಾರ, ಅವ್ರ ಫ್ಯಾಮಿಲಿ ಅವರು?
ಅವ್ರು ನಮ್ಮ ಅಪ್ಪಾಜಿ ಅವರು ಕ್ಲೋಸ್ ಸರ್ ಭಾಳ. ಹಾಂ, ಕ್ಲೋಸ್ ಇದ್ರು ಸರ್ ಅವರು.
ಕ್ಲೋಸ್ ಇದ್ರಲ್ಲ?
ಹ್ಞೂ.
ಮೊದಲಿಂದಲೂ ಏನ್ ಕೆಲಸ ಮಾಡ್ತಿದ್ದೆ ಅವ್ರ ಮನೇಲಿ?
ನಾವು ಒಕ್ಕಲ್ತನ ಮಾಡ್ತಿದ್ರು, ಅವರು ಒಕ್ಕಲ್ತನ ಮಾಡ್ತಿದ್ರು.
ಹಾಂ.
ಕೆಲವೊಂದಿಷ್ಟು ನಮಗೆ ಬೇಕಾಗಿರೋ ಅವ್ರ ಕಡೆ ತೊಗೊಂತಿದ್ರು, ಅವ್ರಿಗೆ ಬೇಕಾಗಿರೋ ನಮ್ಮ ಕಡೆ ತೊಗೊಂಡು ಹೀಗೆಲ್ಲ ಒಂದು ಹೊಂದಾಣಿಕೆಯಿಂದ ಬಾಳೆ ಮಾಡ್ತಿದ್ದರು ಮೊದಲು ಮೊದಲು.
ಚೆನ್ನಾಗಿದ್ರಲ್ಲ?
ಹ್ಞೂ.
ಹಾಂ, ಮೊದಲು ಮೊದಲು ಚಲೋನೇ ಇದ್ದರು.
ಹಾಂ.
ಆಮೇಲೆ ಇದೊಂದು ಇನ್ಸಿಡೆಂಟ್ ಅವ್ರಿಗೆ ಫಸ್ಟ್ ಗೊತ್ತಾಗಿದ್ದು ರೀ, ಹಿಂಗೆ ಹಿಂಗೆ ನಡ್ದೈತಿ ಇದು ಅಂತೇಳಿ.
ಹ್ಮ್.
ನನ್ನ ಕರ್ಸಿ ಮಾತಾಡಿದ್ರು ರೀ. ಮಾತಾಡಿದಾಗ ನಾ ಹೇಳಿದೆ, ನೋಡಪ್ಪ ನಿಮ್ಮ ಮಗಳು ನೀವು ನಿಮ್ಮ ಹದ್ಬಸ್ನಾಗ ಇಟ್ಕೋರಿ, ನಮ್ಮ ಮಗನ ನಾ ಹದ್ಬಸ್ನಾಗ ಇಟ್ಕೊತಾನೆ ಅಂತೇಳಿ ನನ್ನ ಮಗನ ತೊಗೊಂಡೋಗಿ ನಾನು ಧಾರವಾಡದಾಗ ಇಟ್ಕೊಂಡೆ ರೀ, ಅಲ್ಲಿ ಹಾಸ್ಟೆಲ್ದಾಗ
ಅಷ್ಟು.
ಹ್ಮ್.
ಇಟ್ಕೊಂಡೆ. ಅವರು ಅವ್ರ ಮಗಳು ಇಲ್ಲಿ ಊರೂರು ಕಾಲೇಜ್ಗೆ ಕಳಿಸ್ತಿದ್ರು ರೀ. ಬಸ್ಗೆ ಹೋಗೋದು ಬರೋದು ಮಾಡ್ತಿದ್ರು ಅವ್ರು. ಅದನ್ನು ಬಿಡಿಸಿ ಸೈಕಲ್ ಮೋಟ್ರ್ ಮ್ಯಾಗ ಕರ್ಕೊಂಡು ಹೊಂಟ್ರಿ ಅವರು.
ಹ್ಮ್.
ಕರ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಾದ್ರೆ ಬೇಕು ಅಂತಲೇ ಕರ್ಕೊಂಡು ಹೋಗೋದು, ಆ ಕಡೆಯಿಂದ ಕರ್ಕೊಂಬರ್ಬೇಕಾದ್ರೆ ಬೈಕ್ ಅಂತ ಕರ್ಕೊಂಬರೋದು.
ಹ್ಮ್.
ಹೀಗೆಲ್ಲ ಮಾಡೋದು ಮನ್ಸಿಗೆ ಅವರಿಗೆ ಸ್ವಲ್ಪ ಬೇಜಾರು ಅನಿಸೈತಿ. ಬೇಡ ಬೇಡ ಹೆಂಗಿದ್ರು ಇವ್ರು ಹಿಂಗೆ ಅನ್ನಕತ್ತಾರೆ ಅಂತೇಳಿ ಇದ್ದಲ್ಲಿ ಹೋಗಿಬಿಟ್ಟ ಅಂತ ಹೇಳ್ತೀನಿ.
ಹ್ಮ್.
ಹೋಗಿ ಊರವ್ರು ಏನು ಇದಾಗಿ ಬಂತು ರೀ. ಅಲ್ಲಿ ಸ್ಟೇಷನ್ನಾಗೆಲ್ಲ ಬಗೆಹರ್ದಿತ್ತು ಸರ್. ಅದು ಎರಡು ಸರಿ ಇವ್ರು ಕಂಪ್ಲೇಂಟ್ ಮಾಡಿದ್ರು. ಆಮೇಲೆ ನಾನು ಕರ್ಸಿದ್ರು ರೀ. ನಾ ಸ್ವಲ್ಪ ದಿನ ಇವರು ಯಾವ ಏನೂ ಒಪ್ಕೊಳ್ಳೋದಲ್ಲ ರೀ, ಇವ್ರು ಬೇಡ ಬೇಡ ಅಂತ ಬಿಟ್ಟಿದ್ದೆ ಸರ್ ನಾನು. ಮತ್ತು ಸ್ವಲ್ಪ ದಿನ ಮ್ಯಾಗ ಇವ್ರು ಕಂಪ್ಲೇಂಟ್ ಭಾಳ ಭಾಳ ಕಂಪ್ಲೇಂಟ್ ಮಾಡೋದಕ್ಕೆ ನಮ್ಮನ್ನು ಕರ್ಸಿದ್ರು. ಕರ್ಸಿಂತ್ರ ಅವರು ನಮ್ಗೆ ಹಗಲಿ ಮುಗಲಿ ಹರಾಸ್ಮೆಂಟ್ ಮಾಡಬ್ಯಾಡ್ರಿ, ನಾವು ಅವ್ರು ಸತ್ತಾಳಂತ ಬಿಟ್ಟೇವಿ ಹಂಗೆ ಹಿಂಗೆ ಅಂತ ಹೇಳ್ಕೊಂಡ್ರಿ ಅವರು.
ಹ್ಮ್.
ಹೇಳ್ಕೊಂಡ ನಂತರ ಸ್ವಲ್ಪ ದಿವಸ ಶಿವಳ್ಳ್ಯಾಗ ಇದ್ದರು ರೀ ಅವರು, ಸ್ವಲ್ಪ ದಿವಸ ಹಾವೇರ್ಯಾಗ ಇದ್ದರು ರೀ.
ಹ್ಮ್.
ಹಂಗೆಲ್ಲ ಇದ್ದರು. ಇದ್ದು ಈಗೀಗ ಈ ಆಧಾರ್ ಕಾರ್ಡ್ ಮತ್ತು ಇವು ತಾಯಿ ಕಾರ್ಡ್ ಮಾಡಿಸೋ ಸಂಬಂಧ ಬಂದು ಹೋಗಿ ಮಾಡ್ತಿದ್ರು ರೀ ಅಷ್ಟೇ. 2 ದಿನ ಅಥವಾ 3 ದಿನ ಇರ್ತಿದ್ರು ಮತ್ತು ವಾಪಸ್ ಹೋಗ್ತಿದ್ರು. ಈ ಸರಿ
ಕೂತ್ಕೊಮ್ಮ, ನೀನು ಒಳಗೆ ಕೂತ್ಕೊ.
ಹ್ಞೂ. ಸ್ವಲ್ಪ ದಾರಿ ಮಾಡಿ.
ಸ್ವಲ್ಪ ಧೈರ್ಯ ಮಾಡು.
ದಾರಿ ಬಿಡ್ರಿ ಅವ್ರು.
ಈ ಸರಿ ಒಂದು 4 ದಿವಸ ಅಂದ್ರೆ ಈ RRBದು ಒಂದು ಇದು ಬಂದಿತ್ತು, ಅಪ್ಲಿಕೇಶನ್ ಹಾಕಿದ್ದೆ ರೀ.
ಎಕ್ಸಾಮ್ ಇದ್ವು ಸರ್. ನಂದು ನಮ್ಮ ತಂಗಿದೇ ಎಕ್ಸಾಮ್ ಇತ್ತು ರೀ.
ಹ್ಞೂ.
22ಕ್ಕೆ ನಮ್ಮ ತಂಗಿದು ಇತ್ತು ಸರ್, ನಂದು 23ಕ್ಕೆ ಇತ್ತು ಸರ್ ಎಕ್ಸಾಮ್.
ಏನು ಓದ್ತಿದ್ದೀಯ ನೀನು?
ನಂದು ಡಿಗ್ರಿ ಫೈನಲ್ ಇಯರ್ ಅದೇನು ಸರ್, BA ಮಾಡ್ಕೊಂಡು BA.
ಯಾವುದು? ಬಿ.
BA.
ಹಾಂ, ಅವತ್ತು ಆಕೆ 10th ಮುಗಿಸಿ ಇದು ಮಾಡಿದ್ವಿ, ಬಿಟ್ಟಿದ್ವಿ.
ನಿಮ್ಮ ತಂಗಿ ಏನು ಓದ್ತಿದ್ದಾಳೆ? PUC.
ಹಾಂ ಸರ್, ಹೆಲ್ತ್ ಅಪ್ಸೆಟ್ ಇತ್ತು, ಅದಕ್ಕೆ ಬಿಟ್ಟಿದ್ವಿ. ಇನ್ನು ಅವತ್ತು ಪೂರ್ತಿ ಅವತ್ತೊಂದಿನ ನಮ್ಮ ಫ್ಯಾಮಿಲಿಯವ್ರು ಮುಗಿಸ್ಬೇಕಂತಂದು ಇದು ಮಾಡಿದ್ರು ಸರ್, ಅಟ್ಯಾಕ್ ಮಾಡಿದ್ರು.
ನೀನ್ ಸಿಕ್ಕಿಲ್ಲ?
ನಾನು ಅಲ್ಲೇ ಹೋಗಿದ್ದೆ ರೀ. ಅವರು ನಾ ತಪ್ಪಿಸಿದೆ ಸರ್. ಅವರು ನನಗೆ ಒಂದೇಟು ಇದರಲ್ಲೇ ಬಿತ್ತು ರೀ, ರಾಡ್ಲೆ ಹೊಡೆದ್ರು ರೀ ನನಗೆ.
ಯಾರು ಹೊಡೆದಿದ್ದದು?
ಮುದುಕಪ್ಪ ಅಂತಂದು ಸರ್.
ಹಾಂ.
ಹಂಗೆ ನಾನು ತಪ್ಪಿಸ್ಕೊಂಡು ಅಲ್ಲಿ ಒಂದು 5-6 ಜನ ಮ್ಯಾಗ ಇದ್ದಾರೆ ಅವರು, ಹುಡುಗರು ಎಲ್ಲ ಇದ್ದು ಅಲ್ಲಿ.
ಎಷ್ಟು ಜನ ಬಂದಿದ್ರು ಅವ್ರ ಜೊತೆ? ಹಾಂ. ಹಾಂ.
ನಾನು ಅವ್ರನ್ನ ತಪ್ಪಿಸ್ಕೊಂಡು ನನ್ನ ಹೊಡಿತಾರೆ ಇವರು ಅಂತ ನಾನು ಸರ್.
ಹಾಂ.
ಇವ್ರು ಬಂದು ಮನೆಯವ್ರ ಮ್ಯಾಗ ಇದು ಮಾಡಿದ್ರು.
ಇಲ್ಲಿಂದ 1.5 ಕಿಲೋಮೀಟ್ರ್ ದೂರದಲ್ಲಿ ನಮ್ಮನ್ನ ಅಟ್ಯಾಕ್ ಮಾಡಿದ್ರು ಸರ್ ನಮಗೆ ಅವರು ಫಸ್ಟ್.
ಸರ್, ಏನಂದ್ರೆ 6 ಗಂಟೆಗೆ ಇದು ಇನ್ಸಿಡೆಂಟ್ ಆಗೈತಿ, 8:30 ಆಗೈತೆ ಸರ್. ನಮ್ಮ ಮಮ್ಮಿ ಅಲ್ಲೇ ಬಿದ್ದು ಸರ್. ಒಬ್ಬರು ಊರನ್ನವರು ಈ ಥರ ಆಗೈತಿ ಊರನ್ನವ್ರಿಗೆ ಅಂತಂದು ಒಬ್ಬರು ಪೊಲೀಸವ್ರು ಫೋನ್ ಮಾಡಿಲ್ಲ ಸರ್. ಘಟನೆ ನಡೆಯುವಾಗ ಬಿಡಿಸ್ಕೊಳಕ್ಕೆ ಬರಲಿಲ್ಲ ಅಂದರು ಸರ್, ಫೋನ್ ಆದರೂ ಮಾಡ್ಬೇಕು ಸರ್. ಹಂಗೂ ಮಾಡಿಲ್ಲ ಸರ್. ಇಡೀ ಊರು ಪೂರ ಇದಾಗ್ಬಿಟ್ಟು ಸರ್, ಕದ ಹಾಕೊಂಡು ಸುಮ್ಮನೆ ಆಗಿಬಿಟ್ರು ಸರ್. ಪೊಲೀಸವ್ರು ಹುಡುಕ್ಯಾಡ್ಕೊಂಡು ತೊಗೊಂಡೋಗ್ಯಾರ ಸರ್ ಒಟ್ಟರು. ಇಲ್ಲಿ ಮನೆ ಬಾಗಿಲಿಗೆ ಬಂದು ಪೊಲೀಸವ್ರಿಗೆ ನಾನು ಹಂಗೆ ಓಡ್ಕೊಂತನೇ ನಾನು ಫೋನ್ ಮಾಡಿದ್ದೆ ಪೊಲೀಸಿಗೆ ಸರ್.
ಅಂದರೆ ಪೊಲೀಸ್ನವರು ಬಂದವರೆ? ಬಂದವರೆ.
ಪೊಲೀಸವ್ರು ಬರಲಿಲ್ಲ ಅಂದ್ರೆ ಸರ್,
ಹ್ಞೂ.
ಹಾಂ.
ನಮ್ಮ ಮನೆಯವ್ರು ಒಂದು 2-3 ಮಂದಿ ಹೋಗ್ತಿದ್ರು ಸರ್.
ಹೋಗ್ತಿದ್ರು.
ಹೌದಾ?
ಹ್ಞೂ.
ಅವ್ರು ಸರಿಯಾಗಿ ಟೈಮ್ ಸರಿಯಾಗಿ ಬಂದರು?
ಟೈಮ್ ಸರಿ ಬಂದಾರೆ ಸರ್ ಪೊಲೀಸವರು.
ಓಕೆ.
ಬಂದು ಅವರು ಇಲ್ಲಿ ಬಂದು ಎಲ್ಲೇ ಯಾರ್ಯಾರಿಗೆ ಏನೇನು ಆಗೈತೆ ಅಂತಂದು ಕರೆದ್ರು, ಒಬ್ಬರು ಮನೆಯವ್ರು ಬಂದಿಲ್ಲ ರೀ. ನಮ್ಮ ತಂಗಿ ಇಷ್ಟು ಈ ತಂಗಿ ರೀ, ನಾ ಮೊನ್ಯಾಗ ನಮ್ಮ ತಂಗಿಗೆ ನೀರು ಕುಡ್ಸ್ಯಾಳ ರೀ, ಅಷ್ಟೆಲ್ಲ ಹೊಡೆದ್ರು ಸರ್. ಒಬ್ಬರು ಹೆಲ್ಪ್ ಮಾಡಿಲ್ಲ ಸರ್. ಅದು ನನಗೆ ಭಾಳ ಬೇಜಾರು ಆಗ್ತಿತ್ತು ಸರ್. ನಾನು ಇಷ್ಟು ತಂಗಿ ಹಂಗೆ ಮಾಡೋದಂದ್ರೆ ಆಕಿ ಹೆಂಗೆ ಆಗಿರ್ಬೋದು ಸರ್.
ಮೊದಲು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, SP sir ಕಡೆ ಕಂಪ್ಲೇಂಟ್ ಮಾಡಿದ್ದೆ ನಾನು.
ಯಾವಾಗ ಕೊಟ್ಟಿದ್ದೀರಾ?
ಇಲ್ಲ, ನಮ್ಮ ಹುಡ್ಕಕ್ಕೆ ಬರತ್ತಾರ ಅಂತ ಕಂಪ್ಲೇಂಟ್ ಮಾಡಿದ್ದೆ ಸರ್ ನಾನು. ಕೊಟ್ಟಿಂದ ಅವರು ಒಂದು ಧಾರವಾಡ ಗ್ರಾಮೀಣ ಒಳಗೆ ಕರೆಸಿ ವಿಚಾರ ಮಾಡಿದ್ದಾರೆ. ಹುಬ್ಬಳ್ಳಿ ಗ್ರಾಮೀಣ ಒಳಗೆ ಕರೆಸಿಂದ ಇಲ್ಲ, ನಾವು ಅವರು ಹುಷಾರ್, ನಾವು ಸತ್ತಾಳಂತ ಕೈ ಬಿಟ್ಬಿಟ್ರಿ, ನಮ್ಮನ್ನು ಪದೇ ಪದೇ ಕರೆಸಿ ನಮ್ಮನ್ನು ಮಾನಸಿಕವಾಗಿ ಇದು ಮಾಡಬೇಡ್ರಿ ಅಂತಂದು ಹೇಳಿದ್ರು ಸರ್.
ಈ ಕಡೆ ಬಾ, ಈ ಕಡೆ ಬಾ.
ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ?
ಆ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದೆ ಸರ್.
ನೀ ಅಲ್ಲಿ ಇದು ಇದ್ರಾಗ ಶಿವಳ ಒಳಗಡೆ ಇದ್ದಲ್ಲ, ಎಲ್ಲಿ?
ಹ್ಞೂ, ಇಲ್ಲಿ ಶಿವಳ್ಳಿ.
ಶಿವಳ್ಳಿ. ಶಿವಳ್ಳಿ ಒಳಗಿದ್ದಾಗ ನೀ ಅಲ್ಲಿ SPಗೆ ಕಂಪ್ಲೇಂಟ್ ಕೊಟ್ಟಿಲ್ಲ?
ಹಾಂ
ಕಂಪ್ಲೇಂಟ್ ಕೊಟ್ಟಾಗ ಏನಂದ್ರೆ SP ಅವರು?
ಹಾಂ, ಕರೆಸಿ ನಾವು ಮಾತಾಡಿಸ್ತೇವೆ ಅಂತಂದು ಕರೆಸಿದ್ರು ಸರ್. ಅವರಿಬ್ಬರು ಮನೆಯವ್ರು ಇಬ್ಬರನ್ನು ಕರೆಸಿ ಮಾತಾಡಿದ್ರು.
ಆಮೇಲೆ CPI ಕೊಟ್ರಿ.
ಹಾಂ ರೀ. ಹೆಂಗೆ ಮಾಡೋದು ಸರ್?
ಪಕ್ಕ ಮನೆಯವ್ರು ಯಾರು?
ಈ ಘಟನೆ ಆದಮೇಲೆ ನಿಮಗೇನು ಇನ್ನೂ ಭಯ ಇದೆಯೇನು ಯಾವ್ದಾದ್ರು ವಿಷಯದಲ್ಲಿ?
ಸರ್, ಭಯ ಐತೆ ಸರ್. ಯಾಕಂದ್ರೆ ಅಷ್ಟು ಒಂದು ಹೆಣ್ಮಗ್ಳಿಗೆ ಹಿಂಗೆ ಆಗತೈತೆ ಅಂತಂದು ಬಂದು ಒಬ್ಬರು ಹೆಲ್ಪ್ ಮಾಡಿಲ್ಲಲ್ಲ ಸರ್, ಅದೇ ಭಯ ಸರ್ ನನಗೆ. ಇವಾಗ ನಾಳೆ ಮುಂದೆ ಏನೋ ನಮ್ಮ ತಂಗಿಯರು ಅದಾರ ಸರ್ ಇನ್ನು, ಅವ್ರಿಗೆ ಮುಂದೆ ಈಗ ಮಗಳನ್ನ ಬಿಟ್ಟಿಲ್ಲ ಸರ್ ಅವ. ಅದೇ ಭಯ ಸರ್ ನನಗೆ. ನಮ್ಮ ತಂಗಿಯರು ಅದಾರ ಇನ್ನು.
ಈಗ ನೀನು
ಈಗ ಈ ಘಟನೆ ನಡೆದ ಮೇಲೆ ಯಾರು ನಿಮ್ಮಲ್ಲಿ ಊರಲ್ಲಿ ನಿಮ್ಮ ಜೊತೆ ಯಾರು ಸಂಪರ್ಕದಲ್ಲಿಲ್ಲ?
ಸರ್, ಶಾಂತಿ ಸಭೆ ಅಂತಂದು DC madam ಅವ್ರು ಮಾಡಿಸಿದ್ರು ಸರ್. ಆದ್ರೆ ನನ್ನ ಮನಸ್ಸು ಒಪ್ಪಾತಿಲ್ಲ ಸರ್. ನಾನು ಇವ್ರ ಜೊತೆ ಶಾಂತಿ, ನನ್ನ ಹೊಳ್ಳಿ ಇವ್ರ ಜೊತೆ ನಡ್ಕೋಬೇಕಂತ ನನಗೆ ಒಪ್ಪಾತಿಲ್ಲ ಸರ್. ಯಾಕಂದ್ರೆ ನಮ್ಗೆ ಅಷ್ಟು ಅನ್ಯಾಯ ಆಯ್ತು ಸರ್ ಆ ಟೈಮ್ ಒಳಗೆ. ಒಂದು ಫೋನ್ ಮಾಡೋದಾಗಲಿ, ಒಬ್ರು ಯಾರು ಬಂದು ಏನು ಆತಂತಂದು ಕೇಳಿದ್ರು ಸರ್.
ಹ್ಞೂ.
ಇವಾಗ ನಮ್ಮ ಮನೆಯವ್ರು ಯಾರಿಗೂ ಏನು ಆಗ್ತಿದ್ದಿಲ್ಲ ಸರ್.
ಲಾಸ್ಟಿಗೆ ಈಕಿ ಜೀವಂತ ಇರು ಉಳಿತಿದ್ದಿಲ್ಲ ಸರ್. ಅಲ್ಲಿ ಪೊಲೀಸವ್ರು ಬಂದು ಹಾಕ್ಕೊಂಡು ಹೋಗೋ ಮಟ್ಟ ನನಗೆ ಎಷ್ಟು ಇದು ಮಾಡ್ಕೊಂಡಿದ್ದಾರೆ ಸರ್. ಸರ್, ಅನಾಥರು ಇವ್ರು ಅಂತ ಅನ್ನೋ ರೀತಿ ಹಂಗೆ ಬಿದ್ದಾರ ಸರ್. ನಮ್ಮ ಮಾಮ ಬಂದಾಗ ಒಬ್ಬೊಬ್ರು ಒಂದೊಂದು ದಿಕ್ಕಿನಾಗ ಬಿದ್ದಾರೆ ಇವರು. ಇವ್ರ ಜೊತೆ ನಾ ಸರ್, ನಮ್ಮ ಊರಾನವ್ರು ನನಗೆ ಮಖ ನೋಡೋಕೆ ಅಸಹ್ಯ ಆತು ಸರ್. ನನಗೆ ಅಷ್ಟು ಇದು ಬೇಜಾರಾಯ್ತು ಸರ್ ನನಗೆ. ಅಂದ್ರೆ ನಾವೇನು ನಾವು ಲವ್ ಮಾಡಿದ್ದೆ ತಪ್ಪೇನು ಸರ್ ಅದು?
ನಿಮ್ಮವರ ಅಥವಾ
ಇಲ್ಲಿ ಊರು ನಮ್ಮವರು ಅಂತ ಹೇಳತ್ತೀನಿ ಸರ್. ಇಲ್ಲೇ ನಮ್ಮ ಜಾತಿಯವ್ರು ಅದಾರ ಸರ್, ಬಂದು ನೋಡಿದ್ದಾರೆ. ಪೂರ್ತಿ ಊರನವ್ರು ಅಂತ ಹೇಳಿದೆ ಸರ್.
ನಿಮ್ಮ ಫ್ಯಾಮಿಲಿಯಲ್ಲೆಲ್ಲ ಮಾಡ್ಕೊಂಡಿದ್ದ ಧಾರವಾಡದಲ್ಲಿ?
ಇಲ್ರಿ, ಅಲ್ಲಿ ಕಲಿಯಾಕಂತ ಹೋಗಿದ್ದೆ. ಸ್ವಲ್ಪ ದಿವಸ ಇದು ತಪ್ಪಲೆ ಅಂತಂದು ಸೇವಳ್ಳಿ ಅಂತ ಊರಿಗೆ ಹೋಗಿದ್ದೆ ಕರ್ಕೊಂಡು. ಇವಾಗ ಇಲ್ಲ ಮದುವೆ ಆಗ್ಲದೆ ಸರಿಯಾಗಿ ಇಲ್ರಿ ಇಲ್ಲಿ. ಇಲ್ಲಿ ಏನೋ ತೊಂದರೆ ಆಕತ್ತಂತಂದು ಅವರು ರಿಲೇಷನ್ ಊರಿಗೆ ಆ ಊರಿಗೆ ಸ್ವಲ್ಪ ದಿವಸ ಇರ್ತಿದ್ದೇನೆ ಅಲ್ಲಿ.
ಈಗ ನಿನ್ನ ಪ್ರಕಾರ
ಸೇರಾಕ ಹೋದ್
ಏನಾದ್ರೆ ನೀನು ಇಲ್ಲೇ ನಿರ್ಭೀತಿಯಿಂದ ಇರಕ್ಕೆ ಸಾಧ್ಯ ಐತೆ.
ಇರ್ತೀವಿ.
ಸರ್, ಅವ್ರು ಯಾವುದೇ ಕಾರಣಕ್ಕೂ ಬೇಲ್ ಸಿಗಬಾರ್ದು ಸರ್.
ಸ್ವಲ್ಪ ಹಿಂದೆ ಸರಿ, ನಾವೆಲ್ಲ
ಬೇಲ್.
ಅಲ್ಲಿ ತಗೋ ಚೇರ್.
ಹೊರಗೆ ಬರ್ಬಾರ್ದು ಅಂತಂದು.
ಕೂತು ಕೂತು.
ಇವಾಗ ನಾವೇನು 16 FIR sir, ಅವ್ರ ಒಂದು ಕಾನೂನಿಂದ ಒಂದು ಶಿಕ್ಷೆ ಆಗ್ಬಿಟ್ಟು ಅವ್ರಿಗೆ ಬೇಲ್ ಸಿಗ್ಬಾರ್ದು ಸರ್. ಮತ್ತು ಅವ್ರಿಗೆ ಭಾಳ ಅಂದ್ರೆ ಭಾಳ ಕಠಿಣವಾದ ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆ. ನಂದು ಮೊನ್ನೆಯವ್ರ ಪಪ್ಪ ಮತ್ತು ಅವ್ರ ಕಾಕ ಸರ್, ಅವ್ರನ್ನ ಶೂಟ್ ಮಾಡ್ಬೇಕು ಸರ್. ಅಂದ್ರೆ ಒಂದು ನಾಳೆ ಮುಂದಿನ ಪೀಳಿಗೆ ಆದರೂ ಒಂದು ಇದು ಹೋಗುತ್ತೆ ಸರ್.
ಈಗ ನೀವು ಮೊನ್ನೆ ಅವ್ರಿಗೆ ಹೊಡಿಬೇಕಾದಾಗ ಮನೆಯಲ್ಲಿ ಯಾರಿದ್ರು ಇಲ್ಲಿ?
ನಮ್ಮ ತಂಗಿ.
ಈಕೆ.
ನಮ್ಮ ತಂಗಿ.
ಹೊಡಿಯೋದನ್ನು ನೋಡಿದ್ರೆ ಅವರು?
ನಾನು ಕ್ಯಾಮ್ರಾ ಇದು ಮಾಡಿದ್ದೆ ಸರ್.
CC camera ಹಾಕಿದ್ದೆ ಈ ಪ್ರಾಬ್ಲಮ್ ಸಲುವಾಗಿ.
ಹೊಡಿಯೋದೆಲ್ಲ ಬಂದಿದೆ.
ಇದು ಮುಂದೆ ಏನೋ ಆಗ್ತದೆ ಅಂತ ವಿಚಾರ ಮಾಡಿ ಮೊದಲ CC camera ಹಾಕ್ಸಿಬಿಟ್ಟಿದ್ದೇನೆ ಸರ್. ಇವ್ಗೆ ಅಟ್ಯಾಕ್ ಮಾಡ್ತಾರಂತ ಗುರ್ತಾಗ ತಿಳ್ಕೊಂಡಿವ, ಹುಷಾರಿರ್ಲಿ ಅಂತಂದು.
ನೀನೇ ಹಾಕ್ಸಿದ್ದ?
ಸರ್, ಅಂದ್ರೆ ನಾನು ಮೊನ್ನೆ ನಮ್ಮ ತಂಗಿ ಹಾವೇರಿ ಒಳಗೆ ಇರ್ತಿದ್ವಿ ಸರ್. ಇಲ್ಲಿ ಮನೆ ಒಳಗೆ ಏನಾರ ಮಾಡಿದ್ದಾರೆ ಇವ್ರು ಬಂದು ಹಾಕ್ಸಿದ್ದೆ ಸರ್.
ಅಂತಂದು.
ಯಾರಾದರೂ ಹೇಳಿದ್ರ ಹತ್ಯೆ ಅಂತ?
ಮಾನ್ಯತ ಇದು ಹುಡುಗಿಗೆಲ್ಲ ಹೇಳ್ತಾವ ಸರ್.
ಮಾತಾಡ್ಸಿ.
ಹೇಳ್ಬೇ.
ಕೇಳ್ತೀನಿ.
ಆಲೋಚನೆ ಸರ್, ಅಟ್ಯಾಕ್ ಮಾಡ್ತಾರೆ.
ಆಮೇಲೆ ಮಾತ್ರ ಆಮೇಲೆ.
ಅವ್ನಿಗೆ ಅನುಮಾನ ಇದ್ದೂ ಅದ್ಯಾವುದೋ ಶ್ರೀಮಂತ ಕಳಿಸ್ಬಾರ್ದಾಗಿತ್ತು ಅಷ್ಟೆ. ಇವ್ನು ಮೊದಲೇ ಅನುಮಾನ ಇತ್ತು, ಎಲ್ಲ ಹಳ್ಳಿ ಸುತ್ತಾಡ್ಕೊಂಡು ಜೀವನ ಮಾಡ್ತಾ ಇರ್ಬೇಕಾದಾಗ ಯಾವುದೇ ಶ್ರೀಮಂತ ಸ್ಟ್ರಾಟಜಿ ಬರಬಾರ್ದಾಗಿತ್ತು ಅಷ್ಟೇ.
ಈಗ ನಿನ್ನ ಊರಿಗೆ ವಾಪಸ್ ಬಂದಲ್ಲಿ ಏನಕ್ಕೆ ಬಂದೆ?
ನಾನು ತಹಸೀಲ್ದಾರ್ ಅವ್ರಿಗೆ ನಾನು 8ನೇ ತಿಂಗಳ 30ನೇ ತಾರೀಕಿಗೆ ಅವ್ರ ಮಾನ್ಯಂದು ಇನ್ಕಮ್ ಕ್ಯಾಸ್ಟ್ ಒಳಗೆ ನಂದು ಹೆಸರು ಮತ್ತು ನಮ್ಮ ಸರ್ನೇಮ್ ಹೆಸರು ಬರ್ಬೇಕಂತಂದು ಲೆಟ್ರ್ ಬರೆದಿದ್ದೆ ಸರ್ ನಾನು 8ನೇ ತಿಂಗಳೊಳಗೆ ಸರ್. ಅದು 8ನೇ ತಿಂಗಳೊಳಗೆ ನನ್ನ ನವಂಬರ್ ಬಂತು, ಡಿಸೆಂಬರ್ ಬಂತು, ಅದೇನು ರೆಸ್ಪಾನ್ಸ್ ಬರಲಿಲ್ಲ ಸರ್ ನನಗೆ ಒಳ್ಳೆ. ನಾನು ಹಿಂಗಾಗಿ ಅದು
ಯಾವಾಗ ಕೊಟ್ಟು ತಹಶೀಲ್ದಾರ್ ಕೊಟ್ಟಿದ್ದ?
ಹಾಂ, ತಹಸೀಲ್ದಾರ್ ಲೆಟ್ರ್ ಬರೆದಿದ್ದೆ ಸರ್.
ಅವ್ರಿಗೆ ಈ ಘಟನೆ ಗೊತ್ತಿತ್ತ ನಿಮ್ಮದು ಲವ್ ಮ್ಯಾರೇಜ್ ಇದೆಲ್ಲ ಆಗಿದೆ?
ಹಾಂ, ಹೇಳಿದ್ದೆ ಸರ್. ನಾನು ಲವ್ ಮ್ಯಾರೇಜ್ ನಾನು ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ ಭೇಟಿಯಾದಾಗೂ ಇಲ್ಲ ಸರ್, ನಾನು ಹಿಂಗೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗೈತಿ, ಅದು ನಾಳೆ ನನ್ನ ಅಪ್ಲಿಕೇಶನ್ ಹಾಕೋದು ಏನೇನು ಡಾಕ್ಯುಮೆಂಟ್ಸ್ ಬೇಕು ಏನೇನಿಲ್ಲ ಅಂತಂದು ಕೇಳ್ಕೊಂಬಂದಿದ್ದೆ ಸರ್ ನಾನು.
ಹ್ಞೂ
ಸೌಲಭ್ಯ ತಗೊಳ್ಳಕ್ಕೆ.
ಹ್ಞೂ.
ಹಾಂ ಸರ್, ಕೇಳ್ಕೊಂಬಂದಿದ್ದೆ ಸರ್ ನಾನು ಹೋಗಿ.
ಹ್ಮ್.
ಆದ್ರೆ ಇಲ್ಲಿ ನಮ್ಮ ವಿಲೇಜ್ ಅಕೌಂಟ್ ಕಾನ್ಸಿಟಿ ಅಂತಂದಿದ್ದಾರೆ ಸರ್, ಅವ್ರ ಹತ್ರನೇ 1.5 ತಿಂಗಳು ಉಳೀತು ಸರ್ ಅದು ನಾ ಬರ್ದಿದ್ದ ಲೆಟ್ರ್.
ಹ್ಞೂ
ಹ್ಮ್.
ಹಿಂಗಾಗಿ ಅದು ಒಂದು ಕಾರಣ ಸರ್, ನಾನು ಇಲ್ಲಿ ಒಂದು 2 ದಿನ ಎಕ್ಸ್ಟ್ರಾ ಉಳ್ಯಾಕೆ ರೀ. ಆಕಿನ ಅಡ್ಡಾಡ್ಸಕ್ಕೆ ಹೋಗ್ಬೇಡ ಅಂತಂದು ಹೇಳಿದ್ರು ಸರ್ ಅವರು. ಅದಕ್ಕಾಗಿ ಅಲ್ಲಿ ಬಿಟ್ಟು ಬಂದು ಸಮಸ್ಯೆ ಆಕತ್ತೆ ಅಂತಂದು ಇಲ್ಲೇ ಒಂದು 2 ದಿನ ಇರು, ನಾನು ಡಾಕ್ಯುಮೆಂಟ್ಸ್ ತೊಗೊಂಬರ್ತೇನೆ ಅಂತಂದು ಹೇಳಿದೆ ಸರ್. ಆಯ್ತು.
ನೀನು ಡಾಕ್ಯುಮೆಂಟ್ ತಗೊಳಕ್ಕೆ ಇಲ್ಲಿ ಬಂದಿದ್ದು?
ಹಾಂ ಸರ್.
ಸೀಮಂತ ಮಾಡಲಿಕ್ಕೆ ಅಂತ ಯಾರು?
ಸೀಮಂತ ಮಾಡೋಕಂದು ನಿಯಮ ಮಾಡಿದ್ದೀವಿ ಸರ್ ನಾವು ಮನೆಯೊಳಗೆ
ಹಾಂ.
ಅದೇ ಪದ್ಧತಿ ಪ್ರಕಾರ.
ಇಲ್ಲೇ ಇದೇ ಇದ್ರೊಳಗೆ ಪದ್ಧತಿ ಪ್ರಕಾರ ಮಾಡಿದ್ದೀವಿ ಸರ್ ನಾವು. ಮತ್ತು ಅವ್ರಿಗೆ ಈಗ ನನ್ನ ಮಗಳು ಹಿಂಗಾತಂತಂದು ಯಾರಿಗೂ ಗೊತ್ತಿಲ್ಲ ಸರ್.
ಬೇರೆಯವ್ರು ಯಾರಿಗೂ ಗೊತ್ತಿಲ್ಲ ಸರ್.
ನಮ್ಮ ನಿಯಮ ಮಾಡ್ಬೇಕಂತಂದು ಮಾಡಿದ್ವಿ ಸರ್ ನಾವು.
ಹ್ಮ್.
ನಮ್ಮ ಮನೆಯವ್ರಿಗೆ ಅಷ್ಟೇ ಗೊತ್ತು ರೀ, ಬೇರೆಯವ್ರು ಯಾರು ಒಬ್ರಿಗೂ ಕರೆದಿಲ್ಲ, ಗೊತ್ತಿಲ್ಲ.
ಇನ್ಯಾರಿಗೂ ಗೊತ್ತಿರಲಿಲ್ಲ ಇದು.
ಇವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಅವ್ರಿಗೆ ಟ್ರಿಗರ್ ಆಗೋರ್ ರೀತಿ ಸೌಂಡ್ ಗಿೌಂಡ್ ಹಚ್ಚಿ ಏನು ಮಾಡಿಲ್ಲ ಸರ್, ಇಲ್ಲೇ ನಾರ್ಮಲ್ಲಾಗಿ ಮಾಡಿದ್ದು ಸರ್ ಅದು.
ಮಾಡಿದ್ರ ಸೀಮಂತ ಆಯ್ತಾ?
ಅದೈತಲ್ಲ ಫೋಟೋ ತೋರಿಸಿ.
ಹಾಂ, ಇಲ್ಲ ಸರ್.
ಇಲ್ಲ ಕುಂಡ್ಸಿ ಇಬ್ಬರು ಮಾಲೆ ಹಾಕ್ಕೊಂಡು ಅಷ್ಟು ಅಲ್ಲಿಗೆ ಮಾಡಿದ್ರು ಸರ್.
ಓಕೆ, ಸರಿ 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 ಸರಿ.
ಹಾಂ,
ಸಿಂಪಲ್ ಆಗಿ ಮಾಡು.
ಹ್ಮ್.
ಸಿಂಪಲ್ಲಾಗಿ ಮಾಡ್ಕೊಂಡ್ರು ಸರ್ ಅದು.
ಅದ್ಯಾವತ್ತು?
ಅಲ್ಲಲ್ಲ ಸರ್, ಮೊದಲು.
ಈ ಘಟನೆ ಮೊದಲೇ?
ಹ್ಞೂ.
ಹಾಂ ಸರ್, ಭಾಳ ಮೊದಲು ರೀ.
ಇಲ್ಲೇ ಕೂತ್ ಮನ್ಯಾಗ ಎಷ್ಟು ಫೋಟೋ ತೊಗೊಂಡ್ರು ಸರ್ ಅಷ್ಟೇ.
ಯಾರೂ ಇಲ್ಲ ರೀ, ನಾವು ಮನೆಯವ್ರು ಅಷ್ಟೇ ಸರ್.
ನಮ್ಮ ಮನ್ಯಾಗ
ಬಹಳ ಹಿಂದೆ, ಅದಕ್ಕೂ ಇದಕ್ಕೂ ಅದೇ ಒಂದು 2 ತಿಂಗಳು 2 ತಿಂಗಳು.
ಈ ಘಟನೆ ಆಗೋದಕ್ಕೆ ಮತ್ತೆ ಆಡಂಬರ ಆಗ್ಬಾರ್ದಲ್ಲ ಅಂತ ಸಿಂಪಲ್ಲಾಗಿ ಮಾಡ್ಕೊಂಡ್ರೆ ಇದು. ನಮ್ಮ ಪದ್ಧತಿ ಪ್ರಕಾರ ಬಿಡೋಕೆ ಹೋಗ್ಬಾರ್ದಲ್ಲ ಅಂತಂದು.
ನಿಮ್ದಾದ್ಮೇಲೆ ಇಲ್ಲಿಂದ ವಾಪಸ್ ಹೋಗೋಣ ಮಾಡ್ದ?
ಸರ್, ನಮ್ಮ ಅಪ್ಪಾಜಿ ಈಗ ನಮ್ಗೆ ಎರಡು ದಾರಿ ಐತೆ ಸರ್. ನೀವು ಈಗ ಬಂದ್ರಲ್ಲ ಹಂಗೆ ಸರ್, ಅವ್ರ ಮನೆ ಮುಂದೆ ಸರ್, ಅವ್ರ ಮುಂದೆ ಅಡ್ಡಾಡಕ್ಕೆ ಹೋಗ್ಬ್ಯಾಡ್ಲೆ, ಅವ್ರಿಗೆ ನೋವಾಗುತ್ತೆ, ಮಗ ಅವ್ರ ಮಗನ ತೊಗೊಂಬಂದು ಬ್ಯಾಡ ನೀನು ಹಿಂಗೆ ಅಡ್ಡಾಡು ಅಂತಂದು ಇಲ್ಲೇ ಹಿಂಗೆ ಅಡ್ಡಾಡು.
ಹಾಂ ಹಾಂ ಹಾಂ.
ಅವ್ರ ಮನೆ ಇಲ್ಲಿಂದ ಎಷ್ಟು ದೂರ?
ಇಲ್ಲೇ ಸರ್, ಮುಂದೆ ಕ್ರಾಸ್ ಒಳಗೆ ಐತ್ರಿ ಅವ್ರ ಮನೆ.
ಮುಂದೆ ಇದೆ ಸರ್.
ಈ ಹೋಗ್ತೀವಿ.
ನಮ್ಮ ಅಪ್ಪಾಜಿ ಸತ್ಯ, ನಮ್ಮ ಅಪ್ಪಾಜಿನೂ ಅವ್ರ ಮನೆ ಮುಂದೆ ಆಸೆ ಅಡ್ಡಾಡಂತಿಲ್ಲ ರೀ, ಬೇಡ ಅವರು ಸುಮ್ಮನೆ ನಾವೇ ಯಾಕೆ ಅವ್ರಿಗೆ ಇದು ಮಾಡೋದು, ಅವ್ರಿಗೆ ಬೇಜಾರಾಗುತ್ತೆ ಅಂತಂದು ನಮ್ಮ ಅಪ್ಪಾಜಿ ಇಷ್ಟು ಸಣ್ಣ ಇದ್ರೊಳಗೆ ಯೋಚನೆ ಮಾಡಿದ್ರು ನಮ್ಮ ಅಪ್ಪಾಜಿ.
ಹ್ಮ್. ಅವ್ರು ಭಾಳ ಅನುಕೂಲಸ್ಥರ?
ಹಾಂ ಸರ್.
ಅನುಕೂಲಸ್ಥರು.
ಹಾಂ.
ಏನು ಏನು ಹೊಲ ಜಾಸ್ತಿ ಐತೆ ಅವ್ರದ್ದು?
ಹಾಂ, ಹೊಲ ಜಾಸ್ತಿ ಐತೆ ಸರ್.
ಹೊಲ ಜಾಸ್ತಿ ಐತೆ, ಟ್ರ್ಯಾಕ್ಟರ್ ಎಲ್ಲ ಜೋರಾಗಿದೆ ಅವ್ರದ್ದು.
ಹಾಂ ಸರ್. ಹಾಂ, ಎಲ್ಲ.
ಅವ್ರ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಗಂಡರು? ಗಂಡು ಜನ, ಗಂಡಸು?
ಒಂದು ನಾಲ್ಕೈದು ಜನ ಅದಾರೆ ಸರ್.
ಏನಾಗಿದೆ ಅಣ್ಣ ತಮ್ಮದಿರ ಅವರೆಲ್ಲ?
ಹಾಂ.
ಹಾಂ.
ಇಲ್ಲಿ ಬಂದು ಹೊಡೆದ್ರಲ್ಲ ಅವರು ಇದ್ದಾರ?
ಹಾಂ ಸರ್.
ಹಾಂ ಸರ್.
ಹಾಂ, ಅಣ್ಣ ತಮ್ಮದಿರು ಎಷ್ಟು ಜನ?
ಹೌದು ಸರ್.
ಇವ್ರಿಗೆ ತಮ್ಮಾರು ಇಬ್ಬರು ಸರ್, ಅವ್ರು ಸಣ್ಣವ್ರು ಇದ್ದಾರೆ ರೀ. ಇವ್ರ ಕಾಕಾರ ಮತ್ತು ಇವ್ರು ಕೂಡಿ.
ಈಗ ಅವ್ರಿಗೆ ಬೇಲಾದರೆ ನಿನಗೆ ಇಲ್ಲಿ ಭಯ ಕಮ್ಮಿ ಅಂತ ಹೇಳ್ತೀಯಲ್ಲ, ಅಂದರೆ ಬರೀ ಅವರಿಂದ ಮಾತ್ರ ಭೀತಿ ಇದೆಯಾ, ಅವ್ರ ಸಮಾಜದಿಂದ ಬೇರೆ ಇನ್ನೆಲ್ಲರನ್ನು ಭೀತಿ
ಹ್ಞೂ ಹ್ಞೂ.
ಅವ್ರ ಸಮಾಜದಿಂದ ಏನಿಲ್ಲ, ಅವರಿಂದ.
ಇದೆಯಾ? ಅದೇನು ಬರೀ ಆ ಕುಟುಂಬದಿಂದ ಮಾತ್ರ ಭೀತಿ ನಿಮಗೆ ಇದು? ಹಾಂ, ಗ್ಯಾರಂಟಿ.
ಹಾಂ ಸರ್. Guarantee sir.
ಹಾಂ, ಈ ಘಟನೆ ಆದಮೇಲೆ ಅವ್ರ ಮನಸ್ಸು ಬೇಜಾರಲ್ಲಿರುತ್ತೆ, ಮಗಳನ್ನ ಕೊಂದ ಅಂತ ಅಂದ್ಬಿಟ್ಟು ನಿಮಗೆ ಯಾವ.
ಸರ್, ಮಗಳನ್ನ ಕೊಂದ ಅಂತಂದು ಅದನ್ನ ಪದಾನೇ ಯೂಸ್ ಮಾಡಲ್ಲ ಸರ್ ನಾನು. ಯಾಕಂದ್ರೆ ಆ ಥರ ಮಾಡ್ಯಾನ ರೀ ಅವ ನನ್ನ ಮಗಳು ಅಂತಂದು. ಲಾಸ್ಟಿಗೆ ನೀ ತಾನು ನನಗೆ ಹೇಳ್ಬಿಡ್ತಿದ್ದೆ ಸರ್ ಅವ, ಆಕಿನ ಕರ್ಕೊಂಡು ಹೊರಗೆ ಹೋಗ್ಲೇ ನೀನು ಅಂತಂದು. ಅಷ್ಟು ಸಿಟ್ಲೆ ನನಗೆ ಒಂದು ಏಟು ಹೊಡೆದಿದ್ರು ನಾ ಕರ್ಕೊಂಡು ಹೋಗ್ತಿದ್ದೆ ಆಕಿನ.
ಹಾಂ ಹಾಂ,
ಅದನ್ನ ಅಷ್ಟು ಕೆಟ್ಟದಾಗಿ ಹೊಡೆದಾನ ಸರ್ ಅವ. ನಾನು ನೋಡಿದ್ರಿ ಅದನ್ನು ವಿಡಿಯೋನ. ಮಗಳಂತ ಆಕೆ ಅವ್ನ ಹೊಟ್ಟೆಗೆ ಹುಟ್ಟಿಲ್ಲ ಸರ್ ಆಕೆ. ಅವನ ಹೆಸರು ಬ್ಯಾಡ ಸರ್ ಆಕಿ ಇದನ್ನು.
ಅಷ್ಟು ಅಷ್ಟು ಕ್ರೂರಿ ಅಂತ.
ನೀನು ಸರ್ಟಿಫಿಕೇಟ್ಗೋಸ್ಕರ ಬಂದಿದ್ದಷ್ಟೇನಾ ಇಲ್ಲಿಗೆ?
ಹಾಂ ಸರ್.
ಹಾಂ, ಎಷ್ಟು ದಿನ ಕಾಡಿಸಿದ್ರು ಇವರು?
8ನೇ ತಿಂಗಳೊಳಗೆ ಹಾಕಿದ್ದೆ ಸರ್ ನಾನು.
ಹ್ಞೂ.
ನನಗೆ ಮೊನ್ನೆ ಡಿಸೆಂಬರ್ 16.
ಅಂದರೆ ಆಗಸ್ಟಲ್ಲಿ ಹಾಕಿದ್ದೆ, ಆಗಸ್ಟಲ್ಲಿ ಹಾಕಿದ್ದೆ.
ಹಾಂ ಸರ್, ಆಗಸ್ಟ್ ಒಳಗೆ ಹಾಕಿದ್ದು ಸರ್. ಮೊನ್ನೆ ಡಿಸೆಂಬರ್ ಇದಕ್ಕೆ ಬಂದೈತೆ ಸರ್.
ಇರ್ಲಿ ಇರ್ಲಿ, ಹಂಗೆ ಹೇಳಿ, ಅದನ್ನೇ ತೋರಿಸ್ತದೆ. ಹ್ಞೂ
ಯಾರು ತಹಶೀಲ್ದಾರ್ ನಿಮಗೆ ಸ್ಪಂದಿಸಲಿಲ್ವಾ?
ಇವರು ನಮ್ಮ ವಿಲೇಜ್ ಅಕೌಂಟೆಂಟ್ ಕಾಮ್ ಸಿಟಿ ಅಂತಂತಾರೆ ಸರ್. 1.5 ತಿಂಗಳು ಅವ್ರ ಹತ್ರನೇ ಇಟ್ಕೊಂಡ್ಬಿಟ್ಟಾರೆ ಸರ್.
ಹ್ಞೂ.
ನಮ್ಮ ಪಪ್ಪ ಪದೇ ಪದೇ ಕಾಲ್ ಮಾಡಿ ಅದನ್ನೊಂದು ಸೈನ್ ಮಾಡಿ ಕಳಿಸ್ರಿ ನೀವು, ಕಳಿಸಿ ನೀವು, ಮೂವ್ ಮಾಡಿಲ್ಲ ಸರ್ ಅವನು.
ಇವನ ಹೆಸರೇನು?
ಕಾಮ್ ಶೆಟ್ಟಿ ಅಂತಂದು ಸರ್, ವಿಲೇಜ್ ಅಕೌಂಟೆಂಟ್.
ಹ್ಞೂ.
ಏನೇನು
ಶೆಟ್ಟಿ.
ಅದ ಸಿಟ್ಟಿನ ಲಿಂಗಾಯತ ಬರ್ತಾರೆ ನೋಡ್ರಿ.
ಶೆಟ್ಟಿ.
ಇಲ್ಲ ಹಂಗಾರೆ ಸರ್, ಯಾವುದಾದ್ರೂ ಲೆಟ್ರ್ ಮೂವ್ಮೆಂಟ್ ಮಾಡ್ಲಿಕ್ಕೆ ತಿಂಗಳ 15 ದಿವಸ ತೊಗೊಂತಾರೆ ಸರ್. ಅದು ನಮ್ಮ ಬದಿದಂತೂ ಎರಡೆರಡು ತಿಂಗಳು ತೊಗೊಂತಾರೆ ಸರ್. ಅದು ಲಗು ಕೊಟ್ಟಿದ್ರೆ ಏನೋ ಮೂವ್ ಆಗಿದ್ರೆ ಏನೋ ಆಗ್ತೈತೆ ಏನೋ ಗೊತ್ತಿಲ್ಲ. 1.5 ತಿಂಗಳು ಕಾಡ್ಸಿದ್ದಕ್ಕೆ ಇದೆಲ್ಲ ಒಂದು ಕೆಟ್ಟ ಘಟನೆ ಇವೆಲ್ಲ ಆಗೋದು.
7ರಿಂದ 21 ದಿವಸ ಕೊಡ್ಬೇಕು ಸರ್, ಅವ್ರದ್ದು ಪ್ಲ್ಯಾನ್ ಅಷ್ಟೇ.
ಹಾಂ ಹಾಂ
ನಿಯಮಾವಳಿ ಪ್ರಕಾರ 7 ದಿವಸ, ಆಮೇಲೆ 21 ದಿವಸ ಇರುತ್ತೆ.
ಸರ್, ಮೊನ್ನೆ 11ನೇ ತಿಂಗಳು
11ನೇ ತಿಂಗಳಲ್ಲಿ
ಬಂದೈತೆ ಸರ್. ಕ್ಯಾನ್ಸಲ್, ನಾವು ಡಿಲೀಟ್ ಮಾಡಿದ್ವಿ ಅಂತಂದು.
ಏನು ಡಿಲೀಟ್ ಮಾಡಿದ್ದೀನಿ?
ಇದು ಅವ್ರ ಪಪ್ಪನ ಹೆಸರಿಂದ ಏನು ಇನ್ಕಮ್ ಕಾಸ್ಟ್ ಇತ್ತಲ್ಲ ಸರ್, ಅದನ್ನು ಡಿಲೀಟ್ ಆಗೈತಿ, ನೀವು ನಿನ್ನ ಹೆಸರು ಮೇಲೆ ಅಪ್ಲಿಕೇಶನ್ ಹಾಕೋಬೋದು ನೀವು ಸರ್ ಅಂತಂದು ಅವಾಗ ಇದು ಮಾಡಿದ್ರು ಅದನ್ನು.
ಹ್ಞೂ.
ಸೆಕೆಂಡ್ ಗ್ರೇಡ್ ತಹಸೀಲ್ದಾರ್ ಅವರು ಡಿಲೀಟ್ ಮಾಡಿ ಕೊಟ್ಟರು ಸರ್ ಅದನ್ನು.